ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಸ್ತುತಿ ಮಾಡ್ತಕ್ಕಂತಹ 3 ದಿನಗಳ ಕಾಲದ ದಿಂಡಿ ಉತ್ಸವ ನಮ್ಮ ಶಿರಹಟ್ಟಿ ಪಟ್ಟಣದೊಳಗೆ ನಡೆದಿರ್ತಕ್ಕಂತಹದ್ದು. ಯಾವ ಜಗದ್ಗುರು ತುಕೋಬರಾಯರ ಉಪದೇಶದ ನಿಮಿತ್ತ, ಆ ಒಂದು ಪುಣ್ಯ ಪರ್ವ ಕಾಲದ ನಿಮಿತ್ತವಾಗಿಟ್ಟುಕೊಂಡು 3 ದಿವಸದ ದಿಂಡಿ ಕಾರ್ಯಕ್ರಮವನ್ನು ನಮ್ಮ ಹಿಂದಿನ ಹಿರಿಯರು ಪರಂಪರಾನುಗತವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಇಂಥ ಒಂದು ಅದೇ ರೀತಿಯಾಗಿ ಈಗ ಸಾಯಂಕಾಲ ಕೀರ್ತನದ ಒಂದು ಸೇವೆಯ ಭಾಗ್ಯ ನನ್ನ ಪಾಲಿಗೆ ಬಂದದ. ಪ್ರಥಮದೊಳಗ ಇಲ್ಲಿ ನೆರೆದಿರ್ತಕ್ಕಂಥ ಹರಿಭಕ್ತ ಪರಾಯಣರ ಎಲ್ಲರ ಚರಣಾರವಿಂದಗಳಿಗೆ ನತಮಸ್ತಕನಾಗಿ, ಯಾವತ್ತು ಆಸೀನರಾಗಿರ್ತಕ್ಕಂಥ ಎಲ್ಲ ಸಹೃದಯ ಆತ್ಮಾರಾಮರ ಚರಣಾರವಿಂದಗಳಿಗೆ ನಮಸ್ಕರಿಸಿ ಇವತ್ತಿನ ಕೀರ್ತನ ಸೇವೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಕೀರ್ತನ ಸೇವೆಗಾಗಿ ತೆಗೆದುಕೊಂಡಿರ್ತಕ್ಕಂಥ ಅಭಂಗ ತುಕೋಬರಾಯರ ಭಕ್ತಿ ಪ್ರಕರಣದ ಅಭಂಗ. ಮಾಘ ಶುದ್ಧ ದಶಮಿಯ ಈ ಒಂದು ಪವಿತ್ರ ದಿನ. नाही लाज धरीत, ऐशियांची शरण जावे, शक्ती जीवे नवेंची. ಬೆಳಗ್ಗೆ ನಮ್ಮ ಪುಂಡಲೀಕ್ ಮಹಾರಾಜರು ಅಭಂಗ ತಗೊಂಡಿದ್ರು. ಕಾಣೆತು ಪರಿಮಳ. ಬಹಳ ಸುಂದರವಾಗಿರ್ತಕ್ಕಂಥ ಅಭಂಗ. ಹೇಳ್ತಕ್ಕಂಥ ಪೂರ್ವಾರ್ಧದೊಳಗ ಪ್ರಶ್ನೆ ಅದ, ಉತ್ತರ ಅದ. ಅದಕ್ಕೆ ಪ್ರಶ್ನೆ ಯಾಕಂತಕ್ಕಂಥ ಕಾರ್ಯ ಮತ್ತು ಕಾರಣದ ಕಾರ್ಯವನ್ನ, ಕಾರಣವನ್ನು ಯಾಕೆ ಮಾಡಬೇಕು ಅಂತಕ್ಕಂಥದ್ದನ್ನು ಉತ್ತರಾರ್ಧದೊಳಗೆ ತುಕೋಬರಾಯರು ಹೇಳ್ತಾರ. ಹಂಗ ಇದು ಕೂಡ ಅದೇ ರೀತಿಯೊಳಗಿರ್ತಕ್ಕಂಥ ಅಭಂಗ. ಸಾಧಾವಯ ಭಕ್ತಿ ಕಾज नाही लाज धरीत, ऐशियांची शरण जावे, शक्ती जीवे नवेंची. ಶರಣು ಹೋಗಬೇಕು, ಎಂಥವ್ರಿಗೆ ಶರಣು ಹೋಗಬೇಕು ಅಂತಂದ್ರೆ ಯಾರು ಸಾಧನೆ ಮಾಡಿ ಪರಮಾತ್ಮನನ್ನು ಒಲಿಸಿಕೊಂಡಾರಲ್ಲ, ಯಾವ ಪರಮಾತ್ಮ ಅಖಿಲಾಂಡ ಕೋಟಿ ಬ್ರಹ್ಮ ನಾಯಕ, ಯಾವ ದ್ವಾರಕಾಧೀಶ, ಈ ಸಕಲ ಚರಾಚರ ಅಣುರೇಣು ತೃಣಕಾಷ್ಠದೊಳಗೂ ಕೂಡ ಪರಮಾತ್ಮನ ಸ್ವರೂಪವನ್ನು ಕಾಣ್ತಕ್ಕಂಥ ಭಗವಂತನನ್ನೇ ಕಾಣ್ತಕ್ಕಂಥ ಈ ಸೃಷ್ಟಿಯ ಬ್ರಹ್ಮಾಂಡದೊಳಗ ಏಕಮೇವಾದ್ವಿತೀಯನಾಗಿರ್ತಕ್ಕಂಥ ಪರಮಾತ್ಮ, ಯಾವ ಪರಮಾತ್ಮ ಭಗವಂತ ತನ್ನ ಪ್ರತಿಷ್ಠೆಯನ್ನ ಬದಿಗೊತ್ತಿ, ಅಲ್ರಿ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪರಮ नाही लाज धरीत, ऐशियांची शरण जावे, शक्ती जीवे नवेंची. ಮತ್ತ ಅಂಥವ್ರಿಗೆ ಶರಣು ಹೋಗ್ಬೇಕಂತ ದ್ವಿತೀಯಾರ್ಧದೊಳಗ.